Hi friends, welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದೇ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಸಾಯಂಕಾಲದಿಂದ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಊಟ ಮಾಡಿಕೊಂಡು ಸ್ವಲ್ಪ ಕಡಲೆಕಾಯಿ ಹಿಂದಿನ ಲಾಗಲ್ಲಿ ತೊಗೊಂಡಿದ್ನಲ್ಲ, ಅದನ್ನು ಬೇಯಿಸಿದ್ದೆ. ಎಲ್ಲರೂ ಕೂಡ ಕುತ್ಕೊಂಡು ಇವಾಗ ತಿಂತಾ ಇದ್ದೀವಿ. ಲಸುನೇ ಸಪ್ರೇಟ್ ಕುತ್ಕೊಂಡು ತಿಂತಾ ಇದ್ದಾನೆ. ಅವನಿಗೆ ಏನೇ ಕೊಟ್ಟರು ಕೂಡ ಸಪ್ರೇಟಾಗಿ ಕೊಡಬೇಕು. ಎಲ್ಲಿರುತ್ತೆ ಬೆಳಗ್ಗೆ ಅಂದರೆ ಕೊಕೊನಟ್ ಮಸಾಲೆ ರೈಸ್ ಮಾಡೋಕ್ಕೆ ಇಷ್ಟು ತೊಗೊಂಡಿದ್ದೀನಿ. ಅಂದರೆ ಹಿಂದಿಲಾಗಲ್ಲೂ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೆ, ಮತ್ತೆ ತೋರಿಸ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಾಗೆ ಈರುಳ್ಳಿ, ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಮಸಾಲೆ, ಒಂದು ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಪುದೀನ ಸೊಪ್ಪನ್ನ ತೊಗೊಂಡು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋಬೇಕು. ಅಂದರೆ ತುಂಬ ಚೆನ್ನಾಗಿ ಪೇಸ್ಟಾಗಿ ರುಬ್ಕೋಬೇಕು ಇದನ್ನು. ದಿನ ಎಷ್ಟು ಚೆನ್ನಾಗಿ ರುಬ್ಕೊತೀವೋ ಅಷ್ಟು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಹಾಗೆ ಒಗ್ಗರಣೆಗೆ ಇಷ್ಟು ತೊಗೊಂಡಿದ್ದೀನಿ. ಒಂದು ಬೌಲಿಗೆ ಸಪ್ರೇಟಾಗಿ ಕಡಲೆ ಬೀಜ, ಹಾಗೆ ಇನ್ನೊಂದು ಪ್ಲೇಟಲ್ಲಿ ಸ್ವಲ್ಪ ಈರುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿ, ಕಡಲೆಬೇಳೆ ಮತ್ತು ಕರಿಬೇವು ಸೊಪ್ಪನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಫಸ್ಟು ನಾವು ಕಡಲೆ ಬೀಜನ ಫ್ರೈ ಮಾಡ್ಕೋಬೇಕಾಗುತ್ತೆ. ಕಡಲೆ ಬೀಜನ ನೀಟಾಗಿ ಅದನ್ನು ಫ್ರೈ ಮಾಡಿಕೊಂಡು ಅದನ್ನು ಸಪ್ರೇಟ್ ಎತ್ತಿಟ್ಕೊಬೇಕಾಗುತ್ತೆ. ಕಡಲೆ ಬೀಜನ ಲಾಸ್ಟಿಗೆ ನಾವು ಹಾಕ್ಕೊಳ್ಳೋಣ. ಇದು ನೋಡಿ, ಇವಾಗ ಸಪ್ರೇಟ್ ಅದನ್ನು ಒಂದು ಪ್ಲೇಟಲ್ಲಿ ಹಾಕಿ ತೆಗೆದಿಟ್ಕೊತಾ ಇದ್ದೀನಿ ಕಡಲೆ ಬೀಜನ ಫ್ರೈ ಮಾಡಿಕೊಂಡು. ಅದೇ ಬಾಣಲಿಗೆ ಸ್ವಲ್ಪ ಇವಾಗ ಸಾಸಿವೆನ ಹಾಕ್ಕೊಂಡು ಹಾಗೆ ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಕಡಲೆಬೇಳೆನ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಇವಾಗ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊಂಡಾದ್ಮೇಲೆ ಒಣಮೆಣ್ಸಿನ್ಕಾಯಿನ ಒಂದು ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಇರುತ್ತಲ್ಲ ಅದನ್ನು ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಹಾಗೆ ಒಂದು ಎರಡು ಎಷ್ಟಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕಿ ಅದನ್ನು ಕೂಡ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಾದ್ಮೇಲೆ, ಅಂದರೆ ಅದು ಎಣ್ಣೆಯಲ್ಲಿ ಸ್ವಲ್ಪ ಚಟಪಟ ತನಕ ಬರೋ ತನಕ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ರುಬ್ಕೊಂಡಿರುವಂಥ ಮಸಾಲೆ, ಅಂದರೆ ನಾನು ಹಿಂದೆ ತೋರಿಸಿದ್ನಲ್ಲ ಆ ಮಸಾಲೆನ ಇವಾಗ ರುಬ್ಕೊಂಡಿದ್ದೀನಿ. ಆ ಮಸಾಲೆನ ಇವಾಗ ಹಾಕ್ಕೊಂಡು ಅದನ್ನು ಕೂಡ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಅದು ಕುದಿ ಬರೋ ತನಕ ಅದನ್ನು ಫ್ರೈ ಮಾಡ್ಕೊತಾ ಇರಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಮಾಡ್ಕೊತ ಇವಾಗ ಫ್ರೈ ಮಾಡ್ಕೊಳ್ಳಿ. ತುಂಬಾ ಟೇಸ್ಟ್ ಇರುತ್ತೆ. ನಾವು ಮಾಮೂಲಿ ಚಿತ್ರಾನ್ನ ಮಾಡೋದಕ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಅಪರೂಪಕ್ಕೆ ತಿಂತೀವಲ್ಲ, ತುಂಬಾ ಟೇಸ್ಟ್ ಇರುತ್ತೆ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ನೆಗಡಿ ಆಗಿರೋದ್ರಿಂದ ಮಾತಾಡೋಕ್ಕೂ ಕಷ್ಟ ಆಗ್ತಾ ಇದೆ, ಉಸಿರಾಡೋಕ್ಕೆ ಸ್ವಲ್ಪ ಇದಾಗ್ತಾ ಇದೆ. ನಂಗೆ ಅವಾಗವಾಗ ನೆಗಡಿ ಆಗ್ತಾನೆ ಇರುತ್ತೆ, ಬೇಗ ಅದು ಕಂಟ್ರೋಲೇ ಆಗಲ್ಲ. ನೋಡಿ, ಇವಾಗ ಇದು ಚೆನ್ನಾಗಿ ಕುದಿ ಬರಬೇಕು. ಅಲ್ಲಿ ತನಕ ಇದನ್ನು ಚೆನ್ನಾಗಿ ಅಂದರೆ ತಳೆ ಹಿಡಿದಂಗೆ ಅದನ್ನು ಆವಾಗವಾಗ ಕೈ ಆಡಿಸ್ತಾ ಇರಬೇಕಾಗುತ್ತೆ ಇದನ್ನು. ಇದು ಚೆನ್ನಾಗಿ ಬೆಂದಿದೆ ಇವಾಗ. ಇವಾಗ ಇದನ್ನು ಕೆಳಗಡೆ ಇಳಿಸ್ಕೊಂಡಿದ್ದೀನಿ ನೋಡಿ. ಇವಾಗ ಅನ್ನನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗೊಜ್ಜು ಕೂಡ ತೆಗ್ದಿಟ್ಕೊಂಡಿದ್ದೀನಿ. ಅಂದರೆ ನನಗೆ ಎಷ್ಟು ಬೇಕೋ ಇವಾಗ ಅಷ್ಟು ಮಾತ್ರ ಕಲಿಸ್ಕೊಂಡಿದ್ದೀನಿ ನೋಡಿ. ಇಷ್ಟು ಚೆನ್ನಾಗಿ ಕಲಿಸ್ಕೊಂಡಿದ್ದೀನಿ. ಇವಾಗ ಫ್ರೈ ಮಾಡ್ಕೊಂಡಿದ್ದಂಥ ಕಡಲೆ ಬೀಜನ ಐತಲ್ಲ, ಅದನ್ನು ಇವಾಗ ಹಾಕ್ಕೊಂಡು ಇವಾಗ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಕೂಡ ರೆಡಿ ಆಯಿತು. ಇನ್ನೊಂದು ಕಡೆ ಬೆಂಡೆಕಾಯಿ ಸಾಂಬಾರು ಕೂಡ ಮಾಡ್ಕೊತಾ ಇದ್ದೀನಿ. ಅಂದರೆ ಬೆಳಗ್ಗೆ ತಿಂಡಿಗೆ ಸೋನಿಗೆ ಕೊಕೊನಟ್ ರೈಸ್ ಮಾಡ್ತಾಯಿದ್ದೀನಿ. ಹಾಗೆ ನಮಗೆ ಅಂದರೆ ಮಧ್ಯಾಹ್ನ ಕೂಡ ಊಟ ಮಾಡ್ತಾಯಿರ್ತಾರೆ. ಹಾಗೆ ಇವತ್ತು ತುಂಬಾ ಕೆಲಸ ಇದೆ, ಬಟ್ಟೆ ತೊಳೆಯೋದು, ಹಾಗೆ ಅಕ್ಕಿ ಕ್ಲೀನ್ ಮಾಡೋದು. ಹಾಗಾಗಿ ಸ್ವಲ್ಪ ಮಧ್ಯಾಹ್ನ ಎಲ್ಲ ಮತ್ತೆ ಅಡುಗೆ ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಬೆಳಗ್ಗೆನೇ ಸಾಂಬಾರು ಮುದ್ದೆ ಎಲ್ಲ ಮಾಡಿಬಿಡೋಣ ಅಂತ ಇಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಮನೆಯೆಲ್ಲ ಇವಾಗ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಸೋನಿಗೂ ಕೂಡ ಇವಾಗ ಟಿಫನ್ ಹಾಕ್ಕೊಟ್ಟಿದ್ದೀನಿ ತಿಂದೋಗು ಅಂತ. ಅವಳಿಗೆ ಜಾಸ್ತಿ ಸ್ವಲ್ಪ ಕಡಲೆ ಬೀಜ ಅಂದರೆ ಜಾಸ್ತಿ ಅವ್ಳು ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ ಅಂತ ಸ್ವಲ್ಪ ಕಡಲೆ ಬೀಜ ಅವಳಿಗೆ ಜಾಸ್ತಿನೇ ಹಾಕ್ಕೊಟ್ಟಿದ್ದೀನಿ. ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು. ಹನ್ನೆರಡು ಗಂಟೆ ಒಂದು ಗಂಟೆ ತನಕ ಬರೀ ಬಟ್ಟೆ ತೊಳೆದಿದ್ದೆ ಆಯಿತು. ಸ್ವಲ್ಪ ಬಿಸಿಲು ಚೆನ್ನಾಗಿದ್ದಕ್ಕೆ ಎಲ್ಲ ಕೂಡ ಚೆನ್ನಾಗಿ ಒಣಗಿದೆ ಬಟ್ಟೆ ಕೂಡ. ಹಾಗೆ ನೋಡಿ ಇಷ್ಟು ಬಟ್ಟೆ ಇತ್ತು, ಅದನ್ನು ತೊಳೆದು ಇವಾಗ ಮತ್ತೆ ಅಂದರೆ ಸ್ವಲ್ಪ ಅಕ್ಕಿ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಮತ್ತೆ ಇವಾಗ ಅಕ್ಕಿನೆಲ್ಲ ಕ್ಲೀನಿಂಗ್ ಮಾಡ್ಕೊತಾ ಇದ್ದೀನಿ. ಅಂದರೆ ರೇಷನ್ ಅಕ್ಕಿ ಎಲ್ಲ ಹಾಗಾಗಿ ಧೂಳಾಗಿರ್ಬೋದು, ಅಕ್ಕಿ ಕಸ ಕಡ್ಡಿಗಳಿದ್ದೇ ಇರುತ್ತೆ ರೇಷನ್ ಅಕ್ಕಿಲಿ. ಹಾಗಾಗಿ ಅದನ್ನು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಜರಡಿ ಮನೆ ಮೇಲೆ ಇಟ್ಕೊಳ್ಳೋಣ, ಫಸ್ಟು ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ಸ್ವಲ್ಪ ಕಲ್ಲುಗಳು ಈ ಥರ ಜಾಸ್ತಿನೇ ಇರುತ್ತೆ ರೇಷನ್ ಅಕ್ಕಿಲಿ. ಹಾಗಾಗಿ ಅದನ್ನು ನೀಟಾಗೆಲ್ಲ ನೋಡ್ಕೊತಾ ಇದ್ದೀನಿ. ಒಂದೊಂದು ಸತಿ ಜಾಸ್ತಿ ದಿವಸ ಇಟ್ಟರೆ ಅದು ಹುಳ ಕೂಡ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತೆಗೆದು ತೆಗೆದು ನೋಡ್ಕೊತಾ ಇದ್ದೆ. ಅಂದರೆ ರೇಷನ್ ಅಕ್ಕಿ ಮನೆಯಲ್ಲಿ ಅಂದರೆ ಹಳ್ಳಿ ಕಡೆ ಜಾಸ್ತಿ ರೇಷನ್ ಅಕ್ಕಿನೇ ಬಳಸೋದ್ರಿಂದ ಎಲ್ಲರೂ ಕೂಡ ಈ ಥರ ಕ್ಲೀನ್ ಮಾಡಿ ಒಂದು ಬಾಕ್ಸಿಗೆ ಇಟ್ಬಿಟ್ರೆ ಒಂದು ತಿಂಗಳು ತನಕ ಬಂದುಬಿಡುತ್ತಿದ್ದು. ಈ ಸೋನಾ ಮಸೂರಿ ಅಕ್ಕಿಲಿ ಒಂದೊಂದು ಸತಿ ಅದರಲ್ಲೂ ಕೂಡ ಕಲ್ಲಿರುತ್ತೆ, ಒಂದು ನಾವು ನೋಡಿರಲ್ಲ, ಅದು ಕ್ಲೀನಾಗಿರುತ್ತೆ ಅಂತ ಹಾಕ್ಬಿಡ್ತೀವಿ. ಆದರೆ ಈ ರೇಷನ್ ಅಕ್ಕಿಲಿ ನೋಡಲೇಬೇಕಾಗುತ್ತೆ ಪ್ರತಿಯೊಂದು ಕೂಡ ಕಲ್ಲು, ಅಂದರೆ ವೈಟ್ ಕಲ್ಲುಗಳು ಆಗಿರ್ಬೋದು, ಹುಳಗಳು ಜಾಸ್ತಿ ಜನ ಗೋಡನಲ್ಲಿ ಇಕ್ಕಿರ್ತಾರಲ್ಲ, ಹುಳಗಳೆಲ್ಲ ಆಗಿರುತ್ತೆ. ಹಾಗಾಗಿ ಅದನ್ನು ನೀಟಾಗಿ ಕ್ಲೀನ್ ಮಾಡಿಕೊಂಡು ನಾನು ಬಾಕ್ಸಿಗೆ ತುಂಬ್ಕೊತೀನಿ. ಅದು ಒಂದು ಏನಿಲ್ಲ ಅಂದರೂ ಕೂಡ ಒಂದು ತಿಂಗಳು ಮಿನಿಮಮ್ ಬಂದೇ ಬರುತ್ತೆ. ಅಂದರೆ ಅದು ಬಾಕ್ಸ್ ಬಂದು ಇಪ್ಪತ್ತೈದು ಕೆ ಜಿ ಇಪ್ಪತ್ತೈದು ಕೆ ಜಿ ಅಕ್ಕಿ ಇದರಲ್ಲಿ ಇಡಿಸುತ್ತೆ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಇವಾಗ ಕ್ಲೀನ್ ಮಾಡಿಕೊಂಡು ಹಾಕ್ಕೊತಾ ಇದ್ದೀನಿ. ಅಂದರೆ ನಮ್ಮ ಮನೇಲಿ ನಮಗೆ ಐದೇ ಜನಕ್ಕೆ ರೇಷನ್ ಕೊಡೋದು, ಇನ್ನೂ ಲಸುಗೆ ಸೇರಿಸಿಲ್ಲ. ಲಸುಗೆ ಸೇರಿಸಿದ್ರೆ ಆರು ಜನಕ್ಕೆ ಆಗುತ್ತೆ. ನಾವು ಸಪ್ರೇಟ್ ರೇಷನ್ ಕಾರ್ಡ್ ಮಾಡಿಸಿ ಆಮೇಲೆ ಸೇರಿಸ್ ಲಸುಗೂ ಕೂಡ ಸೇರಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ಇನ್ನೂ ರೇಷನ್ ಕಾರ್ಡ್ ಬಿಟ್ಟಿಲ್ವಲ್ಲ, ಹಾಗಾಗಿ ಲಸುಗೆ ಇನ್ನೂ ಸೇರಿಸಿಲ್ಲ, ಸಪ್ರೇಟಾಗಿ ಮಾಡಿಸ್ಕೊಳ್ಳೋಣ ಅಂತ. ನೋಡಿ ಇವಾಗ ಇಷ್ಟು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಜರಡಿ ಇಟ್ಕೊಂಡ್ಬಿಟ್ರೆ, ಅಂದರೆ ನುಚ್ಚಕ್ಕಿ ಜಾಸ್ತಿ ಇದ್ದರೆ ಜರಡಿ ಇಟ್ಕೊಂಡ್ರೆ ಅನ್ನ ಮಾಡಬೇಕಾದ್ರೆ ಹತ್ರ ಅದು ಜಾಸ್ತಿ ಗಂಜಿ ಥರ ಆಗಲ್ಲ, ಅಂದರೆ ಅನ್ನ ಕೂಡ ಚೆನ್ನಾಗಿ ಬರುತ್ತೆ ಪರ್ಫೆಕ್ಟಾಗಿ. ಗಂಜಿ ಥರ ಆಗುತ್ತಲ್ಲ ಅಂದ್ಬಿಟ್ಟು ನಾನು ಜರಡಿ ಇಟ್ಕೊತೀನಿ ಅಷ್ಟೇ. ಅದರಲ್ಲೇನು ಅಷ್ಟೊಂದು ನುಚ್ಚಕ್ಕಿರಲಿಲ್ಲ, ಆದರೂ ಕೂಡ ಕ್ಲೀನ್ ಮಾಡಿಕೊಂಡು ಒಂದು ಸತಿ ಜರಡಿ ಇಟ್ಕೊಂಡೇ ಇಟ್ಕೊತೀನಿ. ಹಾಗೆ ಇವಾಗ ಸ್ವಲ್ಪ ಫಸ್ಟು ಇದನ್ನು ಮಾಡ್ಕೊಬಿಟ್ರೆ ಆಮೇಲೆ ಜರಡಿ ಹಿಡಿಯೋದನ್ನು ಅಷ್ಟೊಂದು ಕಷ್ಟ ಅನಿಸಲ್ಲ. ಹಾಗಾಗಿ ಫಸ್ಟು ಇವಾಗ ಅಂದರೆ ಕಲ್ಲುಗಳೆಲ್ಲ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ನೀಟಾಗಿ ನೋಡಿಕೊಂಡು ಆಮೇಲೆ ಜರಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಇವಾಗ ಈ ಥರ ಮಾಡ್ಕೊತಾ ಇದ್ದೀನಿ. ಫಸ್ಟೆಲ್ಲ ಜರಡಿ ಇಟ್ಕೊಂಡೆ ನೆಕ್ಸ್ಟು ಕ್ಲೀನ್ ಮಾಡ್ಕೊತಿದ್ದೆ. ಅಂದರೆ ಈ ಈ ಥರ ಮಾಡಿದ್ರೆ ಈಸಿ ಆಗುತ್ತೆ ಅನಿಸು, ಹಾಗಾಗಿ ಇವಾಗ ಈ ಥರ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಲಸುನ ಸ್ವಲ್ಪ ಮಲಗಿಸಿದ್ದೀನಿ, ಅವನು ಎದ್ರೆ ಮತ್ತೆ ಅಕ್ಕಿನೆಲ್ಲ ಚಲಾಪಿಲ್ಲಿ ಮಾಡಿಬಿಡ್ತಾನೆ, ಎಲ್ಲ ಕಡೆ ಹರಡ್ಬಿಡ್ತಾನೆ. ಹಾಗಾಗಿ ಅವನು ಎದ್ದೇಳೋಷ್ಟರಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಇವಾಗ ಕೂತ್ಕೊಂಡಿದ್ದೀನಿ. ಅವ್ನು ಯಾವಾಗ ಎದ್ದೇಳ್ತಾನೆ ಏನು ಅಂತಲೇ ಗೊತ್ತಾಗಲ್ಲ. ಮಧ್ಯೆ ಮಧ್ಯೆ ಅಲ್ಲಿ ಅಂದರೆ ಅಂಗಡಿ ಹತ್ರ ಒಬ್ಬೊಬ್ರು ಕರೀತಾರೆ, ಹಾಗೆ ಮೇಕೆ ಮರಿಗೆ ನೀರು ಇಡೋದು ಅದು ಇದು ಕೆಲಸಗಳು ಇರುತ್ತೆ. ಹಾಗಾಗಿ ಅದನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಅಷ್ಟರಲ್ಲಿ ಸಾಯಂಕಾಲನೇ ಆಗೋಯ್ತು. ಆಗಲೇ ಬಂದು ಟೈಮ್ ಒಂದು ಐದು ಗಂಟೆ ಆಗಿದೆ. ಹಾಗಾಗಿ ಇವಾಗ ಒಳಗಡೆಯಿಂದೆಲ್ಲ ಕಸ ಗುಡಿಸ್ಕೊಂಬಂದೆ, ಮತ್ತು ಹೊರಗಡೆ ಎಲ್ಲ ಕಸ ಗುಡಿಸ್ಬಿಟ್ರೆ ಇನ್ನು ಅರ್ಧ ಕೆಲಸಗಳು ಇದ್ದೇ ಇರುತ್ತೆ. ಅಂದರೆ ಇವತ್ತು ಲಸುಗೂ ಕೂಡ ಬೆಳಗ್ಗೆ ಸ್ನಾನ ಮಾಡಿಸಿರ್ಲಿಲ್ಲ, ಹಾಗಾಗಿ ಅವನಿಗೂ ಕೂಡ ಇವಾಗ ಸ್ನಾನ ಎಲ್ಲ ಮಾಡಿಸ್ಬೇಕು. ಫಸ್ಟು ಇವಾಗ ಒಳಗಡೆಯಿಂದ ಕ್ಲೀನ್ ಮಾಡ್ಕೊಂಬಂದ್ಬಿಡೋಣ ಅಂತ ಕಸ ಗುಡಿಸ್ಕೊಂಡ್ ಬರ್ತಾ ಇದ್ದೀನಿ. ಅಂದರೆ ಇವತ್ತು ತುಂಬಾ ಒಂದು ಓವರ್ ಕೆಲಸ ಆಯಿತು ಅನ್ನಿಸ್ಬೋದು. ಒಂದು ದಿವಸ ಫ್ರೀ ಆಗಿದೆ, ಒಂದು ದಿವಸ ಅಂತೂ ತುಂಬ ಸಿಕ್ಕಾಪಟ್ಟೆ ಕೆಲಸಗಳು, ಒಂದು ನಿಮಿಷ ಕೂಡ ಕೂತ್ಕೊಳ್ಳೋಕೆ ಪುರ್ಸೊತ್ತಿರಲ್ಲ, ಅಷ್ಟು ಕೆಲಸಗಳಾಗ್ಬಿಡುತ್ತೆ. ಹಾಗೆ ಹಳ್ಳಿ ಕಡೆ ಒಂದು ದಿನ ಫ್ರೀ ಆಗಿದ್ದರೆ ಇನ್ನೊಂದು ದಿವಸ ಕೆಲಸಗಳು ಭರ್ಜರಿಯಾಗಿರುತ್ತೆ ಅನ್ಬೋದು. ಹಾಗೆ ನನಗೂ ಕೂಡ ಇವತ್ತು ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು. ಅಂದರೆ ಬಟ್ಟೆ ತೊಳೆದು, ಅಂದರೆ ಒಂದು ಹನ್ನೆರಡು ಗಂಟೆ ತನಕ ಬಟ್ಟೆ ತೊಳೆಯೋದಾಗೋಯ್ತು. ಆಮೇಲೆ ನೀರು ಇಡು ಮೇಕೆ ಮರಿಗಳಿಗೆ, ನಮ್ಮ ಮನೆಯವರು ತೋಟದ ಹತ್ರ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾರೆ, ಅವರು ಕೂಡ ಕರೆಕ್ಟಾಗಿರಲ್ಲ. ಹಾಗಾಗಿ ಎಲ್ಲ ಕಡೆ ಮ್ಯಾನೇಜ್ ಮಾಡಿಕೊಂಡು ಎಲ್ಲ ಕೆಲಸ ಓವರ್ ಆಯಿತು ಅನ್ಬೋದು ಇವಾಗ. ಹಾಗೆ ಈ ಕೆಲಸ ಆ ಕೆಲಸ ಮಾಡೋಷ್ಟರಲ್ಲಿ ಇನ್ನೇನು ಸಾಯಂಕಾಲನೇ ಆಯಿತು. ಇವತ್ತು ಟೈಮ್ ಹೋಗಿದೆ ಗೊತ್ತಾಗಲ್ಲ, ಅಷ್ಟು ಕೆಲಸಗಳು. ಅಂದರೆ ಕೆಲಸಗಳಿದ್ರೆ ಅಷ್ಟೇ, ಯಾವಾಗ ಟೈಮ್ ಆಯಿತು, ಯಾವಾಗ ತಿಂದ್ವು, ಏನು ಮಾಡಿ ಮಾಡಿದ್ವು ಅಂತ ನಮಗೆ ಗೊತ್ತಾಗಲ್ಲ, ಅಷ್ಟು ಟೈಮ್ ಆಗಿಬಿಡುತ್ತೆ. ಹಾಗೆ ಇವಾಗ ನೋಡಿ ಸ್ವಲ್ಪ ಎಲ್ಲ ಕಸ ಗುಡಿಸ್ಕೊಂಬಂದೆ. ಹಾಗೆ ಸ್ವಲ್ಪ ಪಾತ್ರೆ ಇತ್ತು, ಹಾಗೆ ಅದನ್ನು ಕೂಡ ಇವಾಗ ತೊಳೆದು ಇವಾಗ ಮನೆ ಅಂದರೆ ಅಲ್ಲೇ ತೊಳಿತಾ ಇರ್ತೀನಲ್ಲ, ಹಾಗಾಗಿ ಅದನ್ನೆಲ್ಲ ನೀಟಾಗಿ ತೊಳೆದು ಇಟ್ಕೊತಾ ಇರ್ತೀನಿ ಅವಾಗವಾಗ. ಹಾಗೆ ಬ್ರಷ್ ಎಲ್ಲ ಹಾಕಿ ತೊಳಿತಾ ಇರ್ತೀನಿ. ಅಂದರೆ ಅನ್ನ ಒಂದೊಂದು ಮಿಸ್ಸಾಗಿ ಚೆಲ್ಲಿರುತ್ತೆ. ಅಂದರೆ ಅನ್ನ ಇದ್ದರೆ ನಾನು ಜಾಸ್ತಿ ಮೊಸರಾಗಿ ಹಾಕ್ಬಿಟ್ಟಿರ್ತೀನಿ, ಆದರೂ ಕೂಡ ಮಿಸ್ಟೇಕಾಗಿ ಒಂದೊಂದು ಸ್ವಲ್ಪ ಎಲ್ಲ ಬಿದ್ದಿರುತ್ತಲ್ಲ, ಹಾಗಾಗಿ ಅದನ್ನು ನೀರು ಹಾಕ್ಬಿಟ್ಟು ಗುಡಿಸ್ಬಿಡ್ತೀನಿ ಲಾಸ್ಟಿಗೆ ಈ ಥರ. ಅಂದರೆ ಅನ್ನನ ತುಳಿಬಾರ್ದು, ಮಕ್ಕಳು ಆ ಕಡೆಯಿಂದ ಈ ಕಡೆ ಓಡಾಡ್ತಿರ್ತಾರೆ, ಪಾಪ ಅವ್ರಿಗೇನು ಗೊತ್ತಿರುತ್ತೆ ತುಳಿಬಾರ್ದು ಅಂತ. ಹಾಗಾಗಿ ಗುಡಿಸ್ಬಿಟ್ರೆ ಇದು ಇರಲ್ಲ. ಅಂದರೆ ಜಾಸ್ತಿ ಅನ್ನ ನಾವು ಬಿಸಾಕೋದೇ ಇಲ್ಲ, ಆದರೂ ಮಕ್ಕಳು ತಿಂದ್ಬಿಟ್ಟು ಪ್ಲೇಟ್ನ ಇಡೋಕ್ಕೋಗಿ ಅಲ್ಲಿ ಮಿಸ್ಸಾಗಿ ಸ್ವಲ್ಪ ಅನ್ನ ಎಲ್ಲ ಬಿದ್ದಿರುತ್ತೆ, ಹಾಗಾಗಿ ಗುಡಿಸ್ಬಿಟ್ರೆ ಅಷ್ಟೊಂದು ಇದಿರಲ್ಲ. ಹಾಗೆ ಅದನ್ನೆಲ್ಲ ಗುಡಿಸ್ದೆ. ಇವಾಗ ಸ್ವಲ್ಪ ಬಟ್ಟೆ ಎಲ್ಲ ಇತ್ತಲ್ಲ, ಅದನ್ನೆಲ್ಲ ಇವಾಗ ಎತ್ತಿಕ್ಬಿಡೋಣ. ಅಂದರೆ ಸಾಯಂಕಾಲದ ಹೊತ್ತು ಇವತ್ತು ಬಿಸಿಲು ಕೂಡ ತುಂಬ ಚೆನ್ನಾಗಿತ್ತು, ಹಾಗಾಗಿ ಎಲ್ಲ ಕೂಡ ಚೆನ್ನಾಗಿ ಒಣಗಿತ್ತು. ಹಾಗಾಗಿ ಅದನ್ನೆಲ್ಲ ಎತ್ಕೊತಾ ಇದ್ದೀನಿ. ಅಂದರೆ ಮಧ್ಯಾಹ್ನ ತೊಳೆದ್ರೂ ಕೂಡ ಬಿಸಿಲು ಚೆನ್ನಾಗಿರೋದಕ್ಕೆ ಎಲ್ಲ ಬಟ್ಟೆ ಕೂಡ ಒಣಗಿತ್ತು ಚೆನ್ನಾಗಿ. ಹಾಗೆಯೇ ಮತ್ತು ಬಟ್ಟೆ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು. ಅಂದರೆ ವಾರದಲ್ಲಿ ನಾಲ್ಕು ಸತಿ ತೊಳಿತಾನೆ ಇರಬೇಕಾಗುತ್ತೆ, ಅಷ್ಟು ಬಟ್ಟೆ ಬೀಳ್ತಾ ಇರ್ತವೆ. ಒಂದು ಎರಡು ಮೂರು ದಿವಸ ಗ್ಯಾಪ್ ಇಟ್ಬಿಟ್ರೆ ನೋಡಿ ಇಷ್ಟು ಬಟ್ಟೆಗಳಾಗ್ಬಿಡುತ್ತೆ. ಅಂದರೆ ಮಕ್ಕಳು ಬಟ್ಟೆನೇ ಜಾಸ್ತಿ, ಹಾಗೆ ನಂದು ಕೂಡ ಎರಡು ಜೊತೆ, ನಮ್ಮ ಮನೆಯವ್ರದ್ದು ಮೂರು ಜೊತೆ, ಈ ಥರ ಜಾಸ್ತಿನೇ ಆಗಿಬಿಟ್ಟಿತ್ತು. ಬೆಳಗ್ಗೆ ಒಂಬತ್ತು ಗಂಟೆ ಕೂತ್ಕೊಂಡಿದ್ದು ಹನ್ನೆರಡು ಗಂಟೆ ತನಕ ಬಟ್ಟೆ ತೊಳೆಯೋದೇ ಆಯಿತು. ಅಂದರೆ ಮಕ್ಕಳು ಬಟ್ಟೆ ಸ್ವಲ್ಪ ಮಾಸಿರುತ್ತೆ, ಹಾಗೆ ನಮ್ಮ ಮನೆಯವ್ರದ್ದು ಅತ್ತೆ ಮಾವ್ರದ್ದೆಲ್ಲ ಇತ್ತಲ್ಲ, ಅವ್ರದ್ದು ತುಂಬ ಜಾಸ್ತಿ ಮಾಸಿರುತ್ತೆ ಅಂತ ಉಜ್ಜಿ ಉಜ್ಜಿ ತೊಳೆದು ತೊಳ್ದಿನೇ ಸಾಕಾಗೋಯ್ತು. ಆಮೇಲೆ ಹನ್ನೆರಡು ಗಂಟೆಗೆ ಬಂದು ಟಿಫನ್ ತಿಂದ್ಕೊಂಡು ಮತ್ತೆ ಸ್ವಲ್ಪ ಅದು ಇದು ಕೆಲಸ ಮಾಡಿಕೊಂಡು ಮತ್ತೆ ಅಕ್ಕಿ ಎಲ್ಲ ಕ್ಲೀನ್ ಮಾಡೋಷ್ಟು, ಅಂದರೆ ನಂಗೆ ಅಕ್ಕಿ ಕ್ಲೀನ್ ಮಾಡಿದ್ರೇ ನೆಗಡಿ ಆಗಿಬಿಡುತ್ತೆ, ಡಸ್ಟ್ ಅಲರ್ಜಿ ಅಂತೀವಲ್ಲ ಆ ಥರ ಆಗಿಬಿಡುತ್ತೆ, ಮಾತಾಡೋಕ್ಕಾಗಲ್ಲ, ಉಸಿರಾಡೋಕ್ಕಾಗಲ್ಲ. ಎಷ್ಟು ಒಂದು ವಾರ ತನಕ ಈ ಥರ ನೆಗಡಿ ಇದ್ದೇ ಇರುತ್ತೆ. ಎಷ್ಟೇ ಟ್ಯಾಬ್ಲೆಟ್ ತೊಗೊಂಡ್ರು ಏನೂ ಹೋದರೂ ಕಮ್ಮಿನೇ ಆಗಲ್ಲ. ಹಾಗೆ ಇವಾಗ ಬಟ್ಟೆನೆಲ್ಲ ಎತ್ಕೊಂಬಂದು ಅದನ್ನೆಲ್ಲ ಮಡಿಸಿ ಇಟ್ಟರಷ್ಟರಲ್ಲಿ ಒಂದೊಂದೇ ಕೆಲಸ ಮುಗೀತಾ ಬರುತ್ತೆ. ಹಾಗೆ ಇವಾಗ ಅಂದರೆ ನೀರು ಕಾಯ್ಸೋಕ್ಕೆ ಹಂಡೆ ಒಲೆಗೆ ಕಾಯಿ ಮಟ್ಟೆ ಎತ್ಕೊಂಡು ಹೋಗೋಣ ಅಂತ ಬಂದೆ. ಅಂದರೆ ಸ್ವಲ್ಪನೇ ಇರೋದು ಕಾಯಿ ಮಟ್ಟೆ, ಆಲ್ರೆಡಿ ಎಲ್ಲ ಖಾಲಿಯಾಗಿದೆ. ಮನೆಯಲ್ಲೂ ಕೂಡ ಸ್ವಲ್ಪ ಸೌದೆ ಎಲ್ಲ ಖಾಲಿಯಾಗಿತ್ತು. ಹಾಗಾಗಿ ಒಂದು ಚೀಲ ಅಷ್ಟು ತುಂಬ್ಕೊಂಡು ಹೋಗ್ಬಿಡೋಣ ಅಂತ ಬಂದೆ. ಬಂದರೆ ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಸೊಳ್ಳೆ, ನಿಂತ್ಕೊಡೋಕ್ಕೂ ಬಿಡ್ತಿರಲ್ಲ, ಅಷ್ಟು ಸೊಳ್ಳೆ ಕಷ್ಟ ಇತ್ತು. ಆದರೂ ಕೂಡ ಬಂದ್ಬಿಟ್ಟಿದ್ದೀನಿ ಹೆಂಗೋ ಒಂದು ಚೀಲ ತುಂಬ್ಕೊಂಡು ಹೋಗ್ಬಿಡೋಣ ಅಂತ ನಿಂತ್ಕೊಂಡು ಹೆಂಗೋ ಚೀಲ ತುಂಬ್ಕೊತಾ ಇದ್ದೆ. ಆದರೂ ಕೂಡ ಸೊಳ್ಳೆಗಳು ಕಚ್ತಾನೇ ಇದ್ವು, ಏನು ಮಾಡೋಕ್ಕಲ್ಲ. ಅಂದರೆ ಸೊಳ್ಳೆ ಕಚ್ತಾ ಅಂದರೆ ಬ್ಲ್ಯಾಕ್ ಕಲರ್ ಸೊಳ್ಳೆ ಫುಲ್ಲು. ಅದು ಮಿಸ್ಸಾಗಿ ಒಂದು ಸತಿ ಕೈಗೆ ಹೊಡೆದ್ರೆ ಸಾಕು, ಬ್ಲಡ್ ಎಲ್ಲ ಹಾಗೆ ಬಂದ್ಬಿಡೋದು, ಅಷ್ಟು ರಕ್ತ ಹೀರ್ಬಿಟ್ಟಿದೆ ಅದು. ಅದರಲ್ಲಿ ಬೇರೆ ಸೀತಾಫಲ ಅಂತೂ ಮಕ್ಕಳಂತೂ ಚೆನ್ನಾಗಿ ಕಿತ್ಕೊಂಡು ಕಿತ್ಕೊಂಡು ತಿಂತಾ ಇದ್ದಾರೆ. ಅಂದರೆ ನಮ್ಮನೇಲಿ ನಾವೇ ಕಿತ್ಕೊಂಡ್ಬಂದಿಲ್ಲ, ನೆಗಡಿ ಆಗುತ್ತೆ ಮಕ್ಕಳಿಗೆಲ್ಲ ಅಂತ. ಆದರೂ ಕೂಡ ಒಂದು ಎರಡು ಸತಿ ಅತ್ತೆ ಕಿತ್ಕೊಂಬಂದಿದ್ರು. ಆದರೂ ಸೋನಿ ಎಲ್ಲ ಗೊತ್ತಿಲ್ದಂಗೆ ತಿಂದ್ಬಿಡ್ತಾಳೆ ಅಂತ ಇವಾಗ ಜಾಸ್ತಿ ಕಿತ್ಕೊಂಬಂದಿಲ್ಲ. ನೋಡಿ ಎಷ್ಟು ಎಷ್ಟೊಂದು ಸೀತಾಫಲ ಇತ್ತು, ಆದರೂ ಕೂಡ ಮಕ್ಕಳು ಎಷ್ಟೊಂದು ತಿನ್ಕೊಂಡಿದ್ದಾರೆ ಅಂತ ನಾವು ಸುಮ್ಮನಾದರೂ ತಿನ್ಕೊಂಡ್ರೆ ತಿನ್ಕೊಳ್ಳಿ ಬಿಡಿ ಅಂತ.